ಏ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ರೆಸಿಪಿ ಬಂದುಬಿಟ್ಟು ಸಿಂಪಲ್ಲಾಗಿ ಡ್ರೈ ಫ್ರೂಟ್ಸಿಂದ ಲಡ್ಡು ಹೇಗೆ ಮಾಡ್ಕೋಬೇಕಂತ ಹೇಳ್ಕೊಡ್ತೀನಿ ಬನ್ನಿರಿ. ಹೇಗೆ ಅಂದರೆ, ಇದಕ್ಕೆ ಬೇಕಾಗಿರೋದು ಡೇಟ್ಸು, ಆಮೇಲೆ ತುಪ್ಪ, ಒಂದಿಷ್ಟು ಡ್ರೈ ಫ್ರೂಟ್ಸು. ಭಾಳ ಹೊತ್ತೇನಾಗಲ್ಲ. ಸೊ ಈ ರೀತಿ ಡ್ರೈ ಫ್ರೂಟ್ಸ್ನೆಲ್ಲ ನಾವು ತೊಗೊಂಡಿರೋದು ಕ್ಯಾಶು, ರೇಸಿನ್ನು, ಗ್ರೀನ್ ರೇಸಿನ್ನು, ಹಾಗೆ ಪಿಸ್ತಾ, ಆಮೇಲೆ ಆಲ್ಮಂಡ್, ಇವು ನಾಲ್ಕು ತೊಗೊಂಡು ತುಪ್ಪದಲ್ಲಿ ಹುರ್ಕೊಂಡು ತೆಗೆದಿಟ್ಕೋತೀನಿ. ಅದಾದಮೇಲೆ ನಾವು ಬೀಜ ಇರುತ್ತಲ್ಲ ಖರ್ಜೂರದಲ್ಲಿ, ಅದನ್ನೆಲ್ಲ ಬಿಡಿಸಿಟ್ಕೊಂಡು, ಬೇಕಿದ್ದರೆ ನೀವು ಅದನ್ನ ಸ್ವಲ್ಪ ದಪ್ಪ ಇರುತ್ತಲ್ಲ, ಸ್ವಲ್ಪ ಸಣ್ಣ ಸಣ್ಣ ಕಟ್ ಮಾಡ್ಕೋಬೇಕು. ಆ್ಯಕ್ಚುಲಿ ಕಟ್ ಹಾಕ್ಕೊಂಡು ಮಾಡಿಕೊಂಡು ಬೇಕಿದ್ದರೆ ನೀವು ಮಿಕ್ಸಿಗೆ ಹಾಕ್ಕೋಬೋದು ಇದನ್ನು ಖರ್ಜೂರ. ನಾನು ಖರ್ಜೂರ ಏನು ಮಿಕ್ಸಿಗೆ ಹಾಕ್ಕೊಂಡಿಲ್ಲ, ಹಾಗೆ ಮಾಡ್ಕೊಂಡಿದ್ದೀನಿ. ಇದೊಂದು ಸಲ ಇರಲಿ, ನೋಡೋಣ ಹೇಗೆ ಬರುತ್ತೆ ಅಂಥೇಳಿ. ಸೊ ಇದನ್ನು ಸ್ವಲ್ಪ ಮೊದಲು ತುಪ್ಪದಲ್ಲಿ ಹುರ್ಕೋಬೇಕು. ತುಪ್ಪದಲ್ಲಿ ಹುರ್ಕೊಂಡಾದಮೇಲೆ ಚೆನ್ನಾಗಿ ಹುರ್ಕೋಬೇಕು. ಅದಾದಮೇಲೆ ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕ್ಕೊಂಡು, ಇದು ಇರ್ತಾವಲ್ಲ ಗಸಗಸೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆ ಟೈಪ್ ಕಟ್ಕೊಂಡು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ, ಇಷ್ಟಪಡ್ತಾರೆ ಮಕ್ಕಳು. ಇವೆಲ್ಲ ಒಂದೊಂದು ಸಲ ಖರ್ಜೂರ ತಿನ್ನಲಿಕ್ಕೆ ಒಲ್ಲೆನ ಅಂದ್ರೂ ಈ ರೀತಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ತುಂಬ ಸೂಪರಾಗಿರುತ್ತೆ, ಹೆಲ್ದಿ ಕೂಡ ಇದು. ಸೊ ಒಂದು ಸಲ ಮನೇಲಿ ಟ್ರೈ ಮಾಡಿರಿ, ಚೆನ್ನಾಗಿ ಕಟ್ಕೋಬೇಕು. ಹೇಗೆ ಅನ್ನಿಸ್ತು ನಾನು ಇವತ್ತು ಮಾಡಿದ ರೆಸಿಪಿ ಅಂತ ಕಮೆಂಟ್ ಮಾಡಿರಿ ವಿಡಿಯೋದಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching, keep support me. ಹೇಗಿತ್ತು ಅಂತ ನೀವು ಒಂದು ಸಲ ಮನೇಲಿ ಮಾಡಿಕೊಡ್ರಿ, ಮಾಡ್ಕೊಂಡು ತಿನ್ನಿರಿ, ಸೂಪರಾಗಿರುತ್ತೆ.